ನರರೇ ನಾಗರಿಕರಾಗ ಬನ್ನಿ, ಅಜ್ಞಾನ ಅಂಧಕಾರಗಳ ತೊರೆಯಿರಿ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಸಂವಿಧಾನವ ನೀವೇ ಉಳಿಸಿರಿ, ದೇಶವ ನೀವೇ ಕಟ್ಟಿರಿ. ಸಂವಿಧಾನವ ನೀವೇ ಉಳಿಸಿರಿ, ದೇಶವ ನೀವೇ ಕಟ್ಟಿರಿ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಸಂವಿಧಾನವೇ ನಮಗೆ ಅಂತಿಮ, ಗೌರವಿಸಿ ನೀವಾಗಿರಿ ಉತ್ತಮ. ಸಂವಿಧಾನವೇ ನಮಗೆ ಅಂತಿಮ, ಗೌರವಿಸಿ ನೀವಾಗಿರಿ ಉತ್ತಮ. ಇದು ಸರ್ವರ ಕೂಡಿಸೋ ಶಕ್ತಿಯೋ, ಸಹಬಾಳ್ವೆಗೆ ಇದೆ ಆದಿಯೋ. ಇದು ಸರ್ವರ ಕೂಡಿಸೋ ಶಕ್ತಿಯೋ, ಸಹಬಾಳ್ವೆಗೆ ಇದೆ ಆದಿಯೋ ಆದಿಯೋ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಮಾನವೀಯತೆ ನಮ್ಮ ಸಂವಿಧಾನ, ಸಂವಿಧಾನದೊಂದಿಗೆ ಸಾಗೋಣ. ಮಾನವೀಯತೆ ನಮಗೆ ಸಂವಿಧಾನ, ಸಂವಿಧಾನದೊಂದಿಗೆ ಸಾಗೋಣ. ಮಾನವನ ಘನತೆಯ ಸಾರೋಣ, ದೇಶದ ಹಿರಿಮೆಯ ಹೇಳೋಣ. ಮಾನವನ ಘನತೆಯ ಸಾರೋಣ, ದೇಶದ ಹಿರಿಮೆಯ ಹೇಳೋಣ ಹೇಳೋಣ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಅಸಮಾನತೆ ಅಳಿಸಲು ಪಾಲಿಸೋಣ ಸಂವಿಧಾನವ, ಸರ್ವಾಧಿಕಾರಿಗಳ ಸದೆ ಬಡಿಯಲು ಪಾಲಿಸೋಣ ಸಂವಿಧಾನವ. ಅಸಮಾನತೆ ಅಳಿಸಲು ಪಾಲಿಸೋಣ ಸಂವಿಧಾನವ, ಸರ್ವಾಧಿಕಾರಿಗಳ ಸದೆ ಬಡಿಯಲು ಬಳಸೋಣ ಸಂವಿಧಾನವ. ಶೋಷಣೆಯ ತಡೆಯೋಣ, ಸಂವಿಧಾನವ ಉಳಿಸೋಣ. ಶೋಷಣೆಯ ತಡೆಯೋಣ, ಸಂವಿಧಾನವ ಉಳಿಸೋಣ ಉಳಿಸೋಣ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಬನ್ನಿರೋ ಬನ್ನಿರೋ ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಹುತಾತ್ಮರ ಆಶಯಗಳ ಸ್ಮರಿಸೋಣ, ಭೇದಗಳ ಮರೆತು ಒಂದಾಗೋಣ. ಹುತಾತ್ಮರ ಆಶಯಗಳ ಸ್ಮರಿಸೋಣ, ಭೇದಗಳ ಮರೆತು ಒಂದಾಗೋಣ.
ಹೋರಾಡೋಣ, ಕಿಡಿಗೇಡಿಗಳೆದುರು ಗೆಲ್ಲೋಣ, ಕುತಂತ್ರಿಗಳೆದುರು ಹೋರಾಡೋಣ, ಕಿಡಿಗೇಡಿಗಳೆದುರು ಗೆಲ್ಲೋಣ, ಗೆಲ್ಲೋಣ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರು ನೀವು ಸಂವಿಧಾನಕ್ಕೆ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರು ನೀವು ಸಂವಿಧಾನಕ್ಕೆ. ಸರ್ವರಲ್ಲಿ ಸಂವಿಧಾನ ದೀಪವ ಹಚ್ಚೋಣ, ಎಲ್ಲೆಡೆ ಸಂವಿಧಾನ ಬೆಳಕ ಚೆಲ್ಲೋಣ. ಸರ್ವರಲ್ಲೂ ಸಂವಿಧಾನ ದೀಪವ ಹಚ್ಚೋಣ, ಎಲ್ಲೆಡೆ ಸಂವಿಧಾನ ಬೆಳಕ ಚೆಲ್ಲೋಣ. ಸಂವಿಧಾನ ದೇಶವ ಕಟ್ಟೋಣ, ಜಗತ್ತಿಗೆ ಮಾದರಿಯಾಗಿ ಬಾಳೋಣ. ಸಂವಿಧಾನ ದೇಶವ ಕಟ್ಟೋಣ, ಜಗತ್ತಿಗೆ ಮಾದರಿಯಾಗಿ ಬಾಳೋಣ, ಬಾಳೋಣ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರು ನೀವು ಸಂವಿಧಾನಕ್ಕೆ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರು ನೀವು ಸಂವಿಧಾನಕ್ಕೆ. ನಮ್ಮ ಸಂವಿಧಾನವ ನಾವೇ ಉಳಿಸೋಣ, ನಮ್ಮ ಸಂವಿಧಾನವ ನಾವೇ ಪಾಲಿಸೋಣ. ನಮ್ಮ ಸಂವಿಧಾನವ ನಾವೇ ಉಳಿಸೋಣ, ನಮ್ಮ ಸಂವಿಧಾನವ ನಾವೇ ಪಾಲಿಸೋಣ, ಪಾಲಿಸೋಣ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರು ನೀವು ಸಂವಿಧಾನಕ್ಕೆ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರು ನೀವು ಸಂವಿಧಾನಕ್ಕೆ. ಸಂವಿಧಾನವ ನೀವೇ ಉಳಿಸಿರಿ, ದೇಶವ ನೀವೇ ಕಟ್ಟಿರಿ. ಸಂವಿಧಾನವ ನೀವೇ ಉಳಿಸಿರಿ, ದೇಶವ ನೀವೇ ಕಟ್ಟಿರಿ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಬನ್ನಿರು ಬನ್ನಿರು ಸಂವಿಧಾನಕ್ಕೆ, ಶರಣಾಗಿರೋ ನೀವು ಸಂವಿಧಾನಕ್ಕೆ. ಸಂವಿಧಾನಕ್ಕೆ, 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 ಸಂವಿಧಾನಕ್ಕೆ.